ಹಲೋ ಗೈಸ್, ನೋಡಿ ಟೈಮ್ ಎಷ್ಟು? ಹನ್ನೆರಡು ಐವತ್ತಾರಲ್ಲಿ ಕುಲೆಗಳು ದೆವ್ಗಳು. ಏನ್ ದೋಸೆ ಮಾಡ್ತಿದ್ದೀರಾ ಮೇಡಮ್?
ಗೋಧಿ ದೋಸೆ.
ಹ್ಮ್ ಹನ್ನೆರಡು ಐವತ್ತಾರಲ್ಲಿ ಗೋಧಿ ದೋಸೆ ಮಾಡ್ತಿದ್ದಾರೆ. ಗೋಧಿ ದೋಸೆ ಉಯ್ತಿದ್ದಾರೆ.
ಉಪ್ಪೇ ಹಾಕ್ಲಿಲ್ಲ.
ಉಪ್ಪೇ ಹಾಕಿಲ್ಲ, ಅದು ಜೋಕ್ಸ್ ಅಲ್ಲ. ಗೋಧಿ ದೋಸೆಗೆ ಅದೆಂತ ಮಾಡ್ತಿದ್ದೀರಾ ನೀವು ಸೈಡ್ಸ್?
ಚಕ್ಕುಲಿ.
ಅದಲ್ಲ, ಅದು ಏ, ಅದು ಮಿಶ್ರಣ ಮಾಡ್ಲಿಕ್ಕಲ್ವಾ ಹಾಕಿದ್ದು?
ಅದಿದು ಅದಿದು ತೆಂಗರಂಡೆ.
ಅಲ್ಲ, ತರಕಾರಿ ಮಿಶ್ರಣ ಮಾಡಕ್ತಾನೆ ಅದ್ರ ಜೊತೆ.
ನೋಡಿ
ಅದಿದು ತೆಂಗರಂಡೆ.
ಪಲ್ಯನ ಅದ್ರ ಜೊತೆ? ನಾನು ಅದ್ರ ಜೊತೆ ಹಾಕಿ ಏ ಅದು ಈಸಿ ಆಗ್ತದೆ ಕಣ್ರು.
ಮರ್ಲು ಮರ್ಲು.
ಅದನ್ನೆಲ್ಲ ಹಿಟ್ಟೊಳಗೆ ಹಾಕ್ಬಿಟ್ಟು ಉಯಿರಿ, ಅವಾಗ ಚೆನ್ನಾಗಿರುತ್ತೆ. ಸಪ್ರೇಟ್ ಗೊಜ್ಜು.
ಗಟ್ ಅವು ಗಟ್ಟ ಗಟ್ಟ ಹಾಕಲಿ.
ಏಯ್, don't under estimate ಘಟ್ಟದ ಸುಷ್ಮಾ.
ಗಟ್ಟ ಹಾಕಲಿ.
ಅಲ್ಲ, ಅದ್ರೊಳಗೆ ಹಾಕಿ ನೀವು ಒಟ್ಟಿಗೆ ಹಾಕ್ಬಿಟ್ಟು ಮಾಡಿದ್ರೆ ಈಸಿಯಲ್ಲಿ ಗೊಜ್ಜು ಮಾಡೋದು ತಪ್ತಿತ್ತು ತಾನೆ?
ಎಂತ ಮಾಡುದು?
ಹ ಎರಡೆರಡು ಕೆಲಸ.
ಅಲ್ಲ, ಮಾಡುವವರು ನಾವಲ್ಲ, ತಾವು ಮುಚ್ಕೊಂಡು ಕೂತ್ಕೊಳ್ಳಿ.
ಆಂಡ ಜಾಸ್ತಿ ಪಡಿತಾನೆ.
ಏಯ್, ಇದನ್ನೆಲ್ಲ ಹಾಕಕ್ಕಾಗಲ್ಲ, ನೀವು ಮರ್ಯಾದೆ ಎಲ್ಲ ತೆಗಿಯಂಗಿಲ್ಲ. ಸ್ಪೂನಲ್ಲಿ ತೆಗಿಯಮ್ಮ.
ಈ ತಪ್ಪದಲ್ಲ.
ಪ್ರತಿಭೆಗಳು ನೋಡಿ. ಟನ್ ಟಡನ್ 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 ಟಡನ್. ದೋಸೆ ಲಕ್ಕಿಸುವ ವಿಧಾನ. ಗ್ಯಾಸ್ ವೇಸ್ಟ್ ಆಗ್ತಿದೆ ಕಣೆ.
ಯಾವುದೇ ಒಂದು ಇದ್ಯಾ?
ಏ, ಅರಡೆ ತೆಗಿಯ, ಅರಡೆ ತೆಗಿ,
ನಾಡ್ದು ನಾಡ್ದು ಕೊಡ್ದೆ.
ಓಡಿ ಹೋತುಂಡು.
ಚಾಕಡೆ ತೆಗಿ. ಅದಿಲ್ಲ ಅಲ್ಲ, ಇದೆಯಾ?
ಈ ಬಿಡು ಈಗ್ಲಾದ್ರು.
ದೋಸೆ ಅರಿಯುತ್ತದೆ, ಅರ್ದ್ರೆ ನನಗೆ ಹೊಡಿತಾಳೆ. ಹಾ, ಸಿಕ್ತು. ನಿಖಿತ, ದೋಸೆ ಮಾಡುವ ವಿಧಾನ ಎಕ್ಸ್ಪ್ಲೈನ್ ಮಾಡಮ್ಮ.
ಒಂಜಿ ದೋಸೆ ಸರಿ ಬುಕ್ ಬಂತು.
ವಾರೆ ವಾ ಮೇರೆ ಲಡ್ಕಿ, ದೋಸೆ ಹೋಗಯ್ಯ.
ಕಡಲೆ ಬೇಳೆ ಪೊಡಿ ತಿಂತ.
ಬೇರೆ. ಓ, ಯಾಕೋ ನಮ್ಮ ಹುಡುಗಿ ಚೆನ್ನಾಗಿ ಕಾಣ್ತಾಳೆ ನೋಡಿ. ಮನೇಲಿರುವ ಮುಖಗಳು ನೋಡಿ ನೋಡಿ. ಮುಖ ತೋರಿಸಿ ನಿಮ್ದು ಮೇಡಮ್. ಮನೇಲಿ ಇರುವಾಗ ಹೆಂಗ್ ಪೊರ್ಲು ಕಾಣ್ತೀರಾ, ಪೊಲ್ಲು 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 ಕಾಣ್ತಾರೆ ನೋಡಿ.
ನಾವು ಬರ್ಲ ಅಲ್ಲ. ಅಲ್ಲ ಸುಷ್ಮಾ,
ನಿಮ್ಮದು ತೋರಿಸಿ ಸ್ವಲ್ಪ.
ನಾವು ಬೇಡ, ನಾವು ಎವರ್ ಗ್ರೀನ್.
ತಾವು ತಾವೇ.
ಹಾ, ಹೇಳಿ, ದೋಸೆ ಮಾಡುವ ವಿಧಾನ ಹೇಗೆ?
ಓರ್ತು ಲೋಕ.
ದೋಸೆ ಮಾಡುವ ವಿಧಾನ ಹೇಳಿ.
ಹಿಂಗೆ.
ಹೆಂಗೆ?
ಹಿಂಗೆ ತಗೊಂಡು ಹಿಂಗೆ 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 ಫಸ್ಟ್ ತಿರುಗಿಸ್ಬೇಕು.
ಹಾ ಹಾ, ಆಮೇಲೆ ಹಾ, ಓಕೆ.
ಆಯಿಲ್ ಹಾಕ್ಬೋದು, ತುಪ್ಪ ಕೂಡ ಹಾಕ್ಬೋದು.
ತುಪ್ಪ ಯೂಸ್ ಮಾಡುವಷ್ಟು ದೊಡ್ಡ ಮನುಷ್ಯರಲ್ಲ.
ಆಗ್ಲಿಲ್ಲದ್ರೆ
ತುಪ್ಪ ತುಪ್ಪ ಸುಷ್ಮಾ
ತುಪ್ಪ ಸ್ಪಾನ್ಸರ್ ಉಳ್ಳೇರಿಂಗ್ಲೇಡ.
ಬೇಡ. ಆಮೇಲೆ ಹಿಂಗೆ ಮೈಪು ಬೇಕು. ಆಮೇಲೆ ಬನಾನೆ, ಸಾರಿ,
ಅದು ರೌಂಡ್ ಶೇಪ್ ಬರಲ್ಲ ಅಂತ ಗೊತ್ತುಂಟು.
ಅದಕ್ಕೆ ನಾವು ನಮ್ಮದೇ ಶಾಪ್ ಮಾಡುದು.
ಇದು ಅಬಿಬಾಯ್ತು. ಈಗ ಈಗ ಕ್ಲೋಸ್ ಮಾಡಿ.
ಕುಕ್ಕರೇ ಮುಚ್ಬೇಕಾ? ಕುಕ್ಕರ್ ಮುಚ್ಚಲಾನೆ ಮುಚ್ಬೇಕಾ? ಬೆಂದಿದ್ಯಾ ಇಲ್ಲ ಅಂತ ಮುಚ್ಚಬೇಕು. ಮತ್ತೆ ನೋಡ್ಬೇಕು, ಬೆಂದಿದ್ಯಾ ಇಲ್ಲ.
ಅಯ್ಯೋ, ಇಚ್ಚವು.
ಏ, ಅದೊಂದು ಆಟ ಆಡ್ತಿದ್ವಿ ನೆನಪಿಲ್ಲ. ದೋಸೆ ಬೆಂದಿದ್ಯಾ? ಇಲ್ಲ. ದೋಸೆ ಬೆಂದಿದ್ಯಾ?
ದೋಸೆ ಬೆಂದಿದ್ದೆ ಎತ್ತವು.
ಇಲ್ಲ. ಅದೇ ಆಟ.
ಅವು ಪರ್ಂದಾಡ ಕಾಯ ಕಾಯ ಪರ್ಂದ.
ಅದ್ ನಿಮ್ಮದು, ನಮ್ಮದ್ರಲ್ಲಿ ಹಾಗೆ ಆಡುದು.
ಇಂಚದ ಕಡೆ ಕಡೆ ಕಾಯಿ.
ಅದಲ್ಲ, ಇನ್ನೊಂದು. ಮತ್ತೆ ನಂಗೊಂದು ಸಾಂಗ್ ನೆನಪಾಗ್ತಿಲ್ಲ, ಸಾಂಗ್ ಹೇಳಿ.
ಕ್ಲಾಸ್ ಹಾಕ್ಲಿಯಾ?
ಆಸೆ ಪಂದಿಂಗ್ ಲೈನ್ ಹಿಡ್ ಕುಲ್ಲು ಕುಲ್ಲುದು ಲೈನ್ ತುಂದು ಮೂಸೊಂದು ನಿಂತೆ ತಲಕೈಲು.
ಕೂಗ್ಬೇಡ ಸುಷ್ಮಾ, ಇಷ್ಟಕ್ಕೆಲ್ಲ ಕೂಗುದ ಮಾರೆ. ಲೈಫಲ್ಲಿ ಆಗು ಹೋಗುಗಳು ಇರುವುದು ಸಹಜ. ನೀ ಇಷ್ಟಕ್ಕೆಲ್ಲ ಕೂಗಿದ್ರೆ ಹೇಗೆ?
ನೋಡ ಕೈ.
ಅಳ್ಬೇಡವಾ?
ನನ್ನ ಅಜ್ಜಿ.
ಏ, ಒಂದಿಜ್ಜ.
ಎಂತದು?
ಕೆತ್ತಿಜ್ಜ.
ಹ್ಞೂ, ಎಲ್ಲ ಇದೆ, ಎಲ್ಲ ತಂದು ಕೊಡ್ತೇನೆ. ಅಲ್ಲ ಗೈಸ್ ನೋಡಿ, ಒಂದು ಗಂಟೆ ರಾತ್ರಿಲಿ ಕೆತ್ತಿ. ಏ, ಒಂದು ಗಂಟೆ ರಾತ್ರಿಲಿ ಕೊತ್ತಂಬರಿ ಸೊಪ್ಪು ಮಾತ ಸಿಗುದು.
ಏ,
ನನ್ನ ಕನ್ನಡ ನಮಗ್ ಗೊತ್ತಿಲ್ಲ ಮಾರೆ.
ಇದು ಯಾರು ಬರೆದ ಕತೆ?
ಸುಷ್ಮಂಗಾಗಿ ಬಂದ ವ್ಯಥೆಯು ಇದನಾರು ಅರಿಯದೇನೆ. ಅದಕ್ಕೆ ಹೇಳೋದು ಅಪರೂಪಕ್ಕೆ ಅಡಿಗೆ ಮಾಡಬಾರ್ದು ಅಂತ. ನೋಡು,
ಎಂಕಲ್ ಅಪರೂಪ ಎಂಕಲ್ ಅಪರೂಪ ಈ ಮಲ್ಪುನ ಇದ್ದ.
ಹಾ, ಈ ಮಕ್ಕಳ ನಿಜ.
ಏ, ಇದನ್ನೆಲ್ಲ cut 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 cut. ನೋಡಿ ನೋಡಿ, ಆಹಾ, ಇದೆಂತ ಸಾಂಗ್ ಉಂಟಲ್ಲ ಪ್ರಕಾಶ್ ರೈ ಇದು.
ಈ ಜನುಮವೇ.
ಹಾ, ಮತ್ತೆ ಬರ್ಲಿ, ಮುಂದಕ್ಕೆ ಹೋಗ್ಲಿ ಗಾಡಿ. ಮಲಗಿರೋ ಹೊತ್ತು ನಿಜವಾಗ್ಲೂ ಟೈಮ್ ಒಂದು ಗಂಟೆ ನಂಬಲ್ವಾ? ನಿಲ್ಲಿ, ಬರ್ತೀನಿ.
ಏನ್ ಚಾರ್ಜ್ ಮೊಬೈಲ್?
ಅಪಗ ಮೊಬೈಲ್ ತರ ಕಾರಣ ಕೊಡುದು.
ನಿಲ್ಲಿ ಗಾಯ್ಸ್, ಬಂದೆ. ನಾನು ಟೈಮ್ ತೋರಿಸ್ಬೇಕು ನಿಮಗೆ. ಟೈಮ್ ನೋಡಿ ನೋಡಿ ಗೈಸ್, ನೋಡಿ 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 ನೋಡಿ, ನಿಲ್ಲು. ನೋಡಿ ಗೈಸ್, ಒಂದು ಮೂರು ಆಗಿದೆ ಗೈಸ್ ಟೈಮ್. ಅಷ್ಟೊತ್ತರಲ್ಲಿ ಇವರಿಗೆ ಕೋಪಿ ಕಾಲ ಹೋಗುವಂಥದ್ದು ನೋಡಿ, ಅಡಿಗೆ ಮಾಡುವಂಥದ್ದು.
ಅತ್ತ ಅಡಿಗೆ ಮಾಡ್ತೀನಿ ಎಲ್ಲ ತಪ್ಪು ಬಂದಿದ್ದೀರ.
ಇಲ್ಲ, ತಪ್ಪಲ್ಲ ತಪ್ಪಲ್ಲ, ತಪ್ಪು ಮಾಡುವುದು ಸಹಜ ಕಣೋ, ತಿದ್ದು ನಡೆಯೋನು ಮನುಜ.
ಅವರ ಕೊರ್ ಮೊಬೈಲ್ ಕೊರೋರ.
ಇವಾಗ ಸುಷ್ಮನ್ ಅವರು ಅಮೀಬಾವನ್ನು ಹೇಗೆ ಲಕ್ಕಿಸುವುದು ಅಂತ ಹೇಳಿಕೊಡ್ತಾರೆ ನೋಡಿ. ಕರ್ನಾಟಕದ್ದು ಯಾವ್ದಿದು? ಕಾಶ್ಮೀರ ಭಾಗನ ಯಾವ್ದಿದು?
ಇದು ನಮ್ಮ ಬೆಳ್ತಂಗಡಿ.
ಮರ್ಯಾದೆ ತೆಗ್ದು.
ಬೆಳ್ತಂಗಡಿ, ಬೆಳ್ತಂಗಡಿ. ಓ ನೋಡಿ ನೋಡಿ, ಬೆಳ್ತಂಗಡಿ ಲಕ್ಕುತ್ತಿಲ್ಲ
ಈ ಕರಂಚಿಡಿಯಾ.
ನೋಡಿ, ಗ್ಯಾಸ್ ವೇಸ್ಟ್ ಮಾಡ್ತಿದ್ದಾರೆ. ವಾವ್, ಬೆಳ್ತಂಗಡಿ ಎರಡು ಪಾಲಾಯ್ತು, ಒಂದು ಉಜಿರೆ, ಒಂದು ಬೆಳ್ತಂಗಡಿ. ಉಜಿರೆ ಕಡೆದು, ಇದು ಬೆಳ್ತಂಗಡಿ.
ಮೋಯೆ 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 ಮೋಯೆ. ಯಪ್ಪ ಸುಷ್ಮಾ, ನಿಜ ಹೇಳು, ನನಗ ಅಡ್ಗೆ ಬರೋದು ನಿನಗ? ಇವಳು ವಿಡಿಯೋ ಮಾಡ್ತಿದ್ದಾರೆ, ಅವಳ್ಗ ಫ್ಯೂಚರ್ ಗಂಡ ಯಾರಾದ್ರೂ ನೋಡೋರು ಅಡ್ಗೆ ಬರಲ್ಲ ಇವಳಿಗೆ ಅನ್ಕೊಬೇಕು ಅಂತಕ್ಕೋಸ್ಕರ ಇವಳು ಹಿಂಗ್ ಮಾಡ್ತಿದ್ದಾಳೆ. ಗೈಸ್, ಇವಳಿಗೆ ಚೆನ್ನಾಗಿ ಅಡ್ಗೆ ಬರುತ್ತೆ. ಯಾರಿಗೆಲ್ಲ ಅಡ್ಗೆ ಬೇಕು please contact her.
ಏ ಯಾರೇ ಯಾವ
Number number double eight triple zero triple zero triple zero.
ಇಲ್ಲ ಇಲ್ಲ, ನಂಗೆ ಆಗಲ್ಲ ನಾನು.
ಅಲ್ಲ, double eight omelette single plate ಅದೇನೋ ಹೇಳ್ತಾರೆ, ಅದು ಬರಲ್ಲ.
ನೋಡಿ ಅವಿಂಚೆ ಇಲ್ಲ ಕೈನ ಓಲ ಏ
ನೋಡಿ, ವಿಡಿಯೋ ಮಾಡ್ತಿದ್ದೀನಿ ಅನ್ನೋದಕ್ಕೆ ಇವಳು ತಲೆ ಬಾಚ್ಕೊಂಬಂದ್ಲು, ಇವಳು ತಲೆ ಬಾಚ್ಕೊಂಬಂದ್ಲು. ನೋಡಿ ನೋಡಿ ನೋಡಿ.
ಮರ್ಯಾದೆ ಇಲ್ಲ ಆಯ್ತಾ? ಏ ಒಂದು
ಇದು ನಿಮ್ಮ ಮೋಕೆಯ ಪ್ರೀತಿಯ miracle mirror in house. How looking I am. ಲಲ. ನೋಡಿ, ನಮ್ಮ ಕಿಚನ್ ಅಲ್ಲಿ ಕಾಫಿ ಟೀ ಮಗ್ಗಿದೆ, ಕಾಫಿ ಹಾಕೊಳ್ಬೋದು. ಅಂಡ್ ನೆಕ್ಸ್ಟ್ ಇಲ್ಲಿ ಕ್ಯಾಬೇಜ್ ಇದೆ, ಮತ್ತೆ ಕ್ಯಾರೆಟ್ ಇದೆ. ಆಮೇಲೆ ನೋಡಿ ಇಲ್ಲಿ ಹಣ್ಣು ಹಂಪಲುಗಳಿದಾವೆ. ಆಮೇಲೆ ನಮ್ಮಲ್ಲಿ ನಮ್ಮ ಕಿಚನ್ ಅಲ್ಲಿ ಇನ್ನೂ ಒಂದಿದೆ ನೋಡಿ, ಟೀ ಲವರ್ಸಿಗೆ ಟೀ ಇದೆ, ಅದ್ರ ಪಕ್ಕ ಬನ್ ಕೂಡ ಇದೆ.
ಎಣ್ಣೆ
ಅಂಡ್ ನೋಡಿ, ಇವ್ರಿಗೆ ದೋಸೆ ಮಾಡಿ ಸಾಕಾಗಿಲ್ಲ ಅಂತೇಳಿ ಚಿಪ್ಸ್ ಅಂತೆ, ಮತ್ತೆಂತ. ಹಾ ನೋಡಿ, ಇದು ನಮ್ಮ ಕಿಚನ್, ಸುಂದರವಾದ ಪಳಪಳ ಹೊಳೆಯುವ ಕಿಚನ್ ಹೇಗಿದೆ. ಒಂದು ಗಂಟೆ ರಾತ್ರಿಯಲ್ಲಿ ಅರಳಿದ ಪ್ರತಿಭೆಗಳು. So let's see our dosa. ನೋಡಿ ನೋಡಿ ನೋಡಿ, ಏ ಬನ್ನಿ, ನಾ ಅಕ್ಕಿಸುವ ಲಕ್ಕಿಸುವ. ಆಹಾ ಸವಿ. ಏ ಹಿಡ್ಕಳ ಅದನ್ನ, ಇದು ಹಿಡ್ಕಳ ನೋಡಿ.
ಅವು ದೋಸೆ ಸೋಫ ಮೈಸೂರು ಇದ್ರೆ ಹಾಕಿಡು.
ಅದೆಲ್ಲ ಇಲ್ಲ, ಅದೆಲ್ಲ ಇಲ್ಲ, ನಾನು ಮಾಡಿದ್ದು ದೋಸೆ. ಗೈಸ್ ಬನ್ನಿ, ಯೂಟ್ಯೂಬರ್ ದೋಸೆ ಉಯ್ಯುವ ವಿಧಾನ ಹೇಳಿಕೊಡ್ತಾಳೆ. ಅಯ್ಯೋ ಅಯ್ಯೋ, ಹಿಡ್ಕಳ ಒಮ್ಮೆ ನೋಡಿ ಗೈಸ್, ಮರ್ಯಾದೆಯಲ್ಲಿ ತೆಗಿಬಿಡ ನಿಲ್ಲು. ಅಯ್ಯೋ ಗೈಸ್, ಇದು ಈರುಳ್ಳಿ, ಇದು ಎಣ್ಣೆ, ಲೋಕಲ್ ಎಣ್ಣೆ.
ಸ್ಪೀಡ್ ಸ್ಪೀಡ್
ಹೀಗೆ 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 ಮಾಡಬೇಕು. ನಂತರ ಇಲ್ಲಿಡಬೇಕು. ನಂತರ ಹೀಗೆ ಬಂಧವನ್ನು ಮೇಲಿಂದ ಕೆಳಕ್ಕೆ, ಕೆಳಗಿಂದ ಮೇಲಕ್ಕೆ ಹೀಗೆ ಮಾಡಿ, ಆಮೇಲೆ ನೆಕ್ಸ್ಟ್ ಇದನ್ನ ಹೀಗೆ ಉಯ್ದು ಹೀಗೆ ಹೀಗೆ, ಏ ಸುಮ್ಮನೆ ನೀನು, ಹೀಗೆ ಹೀಗೆ ಉಯ್ಬೇಕು.
ಪೆಟ್ಟ ಚುರುಗೊಂದೆ ಇಲ್ಲ ಅಂಚ ಮನ್ಪುಚಿ ಹೌದು ಅಂಚ ಮನ್ಪುಚಿ ಇಂದ ಒಂದು ಒಯ್ತ ಕೊಡಿ ಹೋಯ್ತ ಕಾನ್ಫ್ಲವರ್
ನಂತರ ಕುಕ್ಕರ್ನ ಮುಚ್ಚಳವನ್ನು ಮುಚ್ಚಬೇಕು. ನಾನು ಕಾಣುದಿಲ್ಲವಾ ಅಂತ ನನ್ನ
ಒಂದು ಪೋಡಿ ಬಂದು ಕಡಲೆ ಬಡಿ ಪೋಡಿಗೆ ಕಡಲೆ ಬಡಿ.
ನೀವು ಪೊಡಿ ಕಾಣುದು.
ನೆಕ್ಸ್ಟ್ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು, ಆ ಐದು ಅಂದ ಬಳಿಕ ಫ್ಲೇಮನ್ನು ಜೋರಿಗಿಟ್ಟು ಮತ್ತೆ ಕಮ್ಮಿ ಮಾಡಬೇಕು. ಮತ್ತೆ ಒಮ್ಮೆ ತೆಗೆದು ನೋಡಬೇಕು, ಬೆಂದಿದ್ಯಾ ಇಲ್ಲ ಅಂತ ಹೇಳ್ಬೇಕು.
ಒಂದ್ ಒಂಜೆತ ಪೋತುಂಡು ನಂದೆತ್ತಲ ಪೋಜಿನ.
ನೆಕ್ಸ್ಟ್ ಇಲ್ಲಿದೆ, ಹಾ ಇಲ್ಲಿದೆ. ಇದಕ್ಕೆ ಹಾ ಚೆನ್ನಾಗಿದೆ ಗೈಸ್. ಹ್ಮ್ ಹಿಂಗೆ ಸೌಂಡ್ ಬರುತ್ತೆ. ಬಂದ್ಮೇಲೆ ಈ ಕುಕ್ಕರ್ ಮುಚ್ಚಳವನ್ನು ಸೈಡ್ ಇಟ್ಟು ಹೀಗೆ ಮಾಡ್ಬೇಕು.
ಎಡ್ಡೆ ನಾಚಿಕೆ ನಾಚಿಕೆ.
ಆಗ ಇನ್ನು ಬೆಂದಿಲ್ಲ ಗೈಸ್, ಮತ್ತೆ ಮುಚ್ಚಬೇಕು.
ತೆಳು ಪಾತೆ ಪೋತುಂಡು.
ಏ ಬಂದಿದ್ದವ ಇದನ್ನ ಗೈಸ್, ಇದು ನಾರ್ಮಲ್ ದೋಸೆ ಅನ್ಕೊಂಡೆ, ಅದು ರಾಗಿ ದೋಸೆ ಅಲ್ಲ, ಸಾರಿ ಗೋಧಿ ದೋಸೆ.
ಯಾ ಪಂಡೆ. ಗೋಧಿ ದೋಸೆ.
ಇವ್ರ ಜೊತೆ ಸೇರಿ ಸೇರಿ ನನ್ನ ಕನ್ನಡ ಲಗಡಿ ಆಗಿದೆ ಗೈಸ್.
ಆನೆಗೆ ಮಲ್ಪೊಡು ದಾಯ್ತ.
ನಾ ಎಮ್ಮೆ ಪಕ್ಕ ಕನ್ನಡತಿ ಕನ್ನಡತಿ ಆಯ್ತಾ? ನಾನು ಇಲ್ಲಿ ಕನ್ನಡತಿದ್ದು ದೋಸೆ ನೋಡುವ, ಇಲ್ಲಿ ತುಳುವ ದೋಸೆ ನೋಡೋಣ, ಕನ್ನಡಿಗ ದೋಸೆ. ನೋಡಿ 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 ನೋಡಿ, ಯಾವ್ದು? ಗೈಸ್, ಗೈಸ್, ಅಯ್ಯೋ ನೋಡಿ ಗೈಸ್, ಮನೆಯವರು ಚಪ್ಪಲ್ ತಗೊಂಡು ಹೊಡಿಬೋದು ಗ್ಯಾಸ್ ವೇಸ್ಟ್. ನೋಡಿ ಗೈಸ್, ಜಿಂಗಿರಿ ಜಿಂಗಿರಿ ಜಿಂಗ್.
ಚಿಪ್ಸ್ ದೈತೊಂದು ಚಿಪ್ಸ್ ಅಂತ.
Let's hour dosa.
ಖಾಲಿ ನೀರು.
ಆ, ನೋಡಿ ರೌಂಡ್ ಬರಲ್ಲ ಅಂತ ಹೇಳಿದ್ರು ನೋಡಿ. ನೆಕ್ಸ್ಟ್ ನಮ್ಮ ಕಾರ್ಯಕ್ರಮ ಇಲ್ಲಿಗೆ ಮುಗಿಯುತ್ತಿದೆ. ಎಲ್ಲ ಅಡಿಗೆ ಎಲ್ಲ ಆಗಿದೆ ನೋಡಿ. ಬನಲೆಯಲ್ಲಿ ತಿಂತಿದ್ದಾರೆ ಮಗ. ಬನಲೆ ಸಜ್ಜಿಗೆ ಉಂಡಿಗೆ ಪಾರ್ದು ತಿನ್ಲವಾ. ಸೊ ಆಗಿದೆ. ಈಗ ಇಬ್ರು ಟೇಸ್ಟ್ ಮಾಡ್ತಿದ್ದಾರೆ. ಇವ್ರು ತಿಂದು ಬದುಕದ್ಮೇಲೆ ನಾನು ತಿಂತೀನಿ.
ತಿನ್ನಿಲ್ಲದ್ರೆ ಪರವಾಗಿಲ್ಲ.
ಆ, ಉಳಿತಾ? ಹಾ, ಹೇಗಿದೆ? ಏ ಹೇಳ್ರ, ಟೇಸ್ಟ್ ಹೇಳ್ರ. ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ಚೆನ್ನಾಗಿ ದೋಸೆ ಹೇಳ್ಕೊಡ್ತಿದ್ದೀರಾ. ಇನ್ನೂ ಹೆಚ್ಚಿನ ಅಡುಗೆಗಳನ್ನ ಹಿಂಗೆ ಹೇಳ್ಕೊಡ್ತೀರಿ. ಮಿಡ್ ನೈಟಲ್ಲಿ ಮಿಡ್ ನೈಟಲ್ಲಿ ಹೇಗೆ, ಏಯ್ ನಾನು ಮಾತಾಡ್ತಿದ್ದೀನಿ ಮುಚ್ಚಿ ಬಾಯ್. ಮಿಡ್ ನೈಟಲ್ಲಿ ಹೇಗೆಲ್ಲ ಹೇಗೆಲ್ಲ ಅಡುಗೆ ಮಾಡೋದು ಅಂತ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಸಬಕಾರ್ ಮಾಡಲಿಕ್ಕೆ ಹೇಳಿಕೊಡಿ. ಹೇಗಿದೆ?
ಈ ಬಗೆಯ ತಿಂಗೆ.
ಎಸ್, ಈಗ ನಾನು ಟೇಸ್ಟ್ ನೋಡ್ತೀನಿ ಗೈಸ್. ನಿಲ್ಲಿ, ಟೇಸ್ಟ್ ನೋಡುವ ಹೇಗಿದೆ ಅಂತ. Let's see the taste. ಚಂದ ಚಂದದ ದೋಸೆ ತಗೊಳ್ಳುವ. ಮರ್ಯಾದೆ ತೆಗೆದು ನಂದು ಡೈರೆಕ್ಟ್ ಮುಂಚೆನೆ ಬಾಯಿ ಹಾಕಿದಳು.
ಸುಷ್ಮಾ ಪೊನ್ನಿಲ್ಲಲ್ಲ.
ಸ್ಪೈಸಿ ಸ್ಪೈಸಿ ನಿಜ ಗೈಸ್, ಸಖತ್ತಾಗಿದೆ. ಇನ್ನೊಂದು ಬೈಟ್ ತಿನ್ನುವ.
ಅವ್ವೆ ಸೋಕಿತ್ತದು, ಅವ್ವೆ ಸೂಪರ್ ಇತ್ತದು.
ಹ್ಮ್ ಯಾವ್ದಿದೆ ದೋಸೆ ಹಾಕ್ತಾರ ನೋಡಿ. ಇವರು ಗೋಧಿ ಹಿಟ್ಟು ಸಾಲಿಲ್ಲ ಅಂದ್ಬಿಟ್ಟು ರಾಗಿ ಹಿಟ್ಟು ಕೂಡ ಮಾಡಿದ್ದಾರೆ. ಕಳ್ಳನ ಮಕ್ಕಳು ಹೇಳ್ಬೇಡ ಅಂತಾರೆ ನೋಡಿ. ಮಲ್ಲ ಕಂಡುಲು ಕದ್ದಿದ್ದಾರೆ ಗೈಸ್, ಕದ್ದಿದ್ದಾರೆ ಗೈಸ್. ಆದ್ರೂ ಪರವಾಗಿಲ್ಲ ಗೈಸ್, ಕದ್ದು ತಿನ್ನೋದ್ರಲ್ಲಿ ಮಜಾ ಇದೆ.
ಒಂದು ಮಜಾ ತಿಕ್ಕೊಂಡಿದ್ದೀನಿ.
ಸೊ ಗೋಧಿ ಟೇಸ್ಟ್ ನೋಡಿದ್ವಿ, ಸೇಮ್ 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 ಗೋಧಿ ದೋಸೆ ಥರ ಇದೆ. ಈಗ ರಾಗಿ ದೋಸೆ ಟೇಸ್ಟ್ ನೋಡೋಣ. ಸೇಮ್ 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 ರಾಗಿ ದೋಸೆ ಥರನೇ.
ಪತ್ತು ನೀರು ದೋಸೆ ಅಂಜ.
ಸೊ ಇನ್ನೂ ಹೆಚ್ಚಿನ ತರತರವಾದ ಸ್ಪೆಷಲ್ ಮಿಡ್ ನೈಟ್ ಡಿಶ್ಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಳ್ರ,
ಸಬ್ಸ್ಕ್ರೈಬ್ ಮಾಡಿ,
ಅದೇ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ,
ಕಮೆಂಟ್ ಮಾಡಿ.
ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ.
ಬಾಯ್. ಹಾ, ಇನ್ನೊಂದು ಮಿಸ್ ಆಯ್ತು. ಹೇಳಿ ಹೇಳಿ.
ಬೆಲ್ ಬಟನ್ ಪ್ರೆಸ್ ಮಾಡಿ.
ಮೋಯೆ ಮೋಯೆ, ring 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 ring. Bell ಐಕಾನ್ನ press ಮಾಡಿ. ಬಾಯ್ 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 ಮಾಡ್ರು.